ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ Rangu kasturi ಮುಡ್ಬೋಳ್. ಇವತ್ತು ಶರಣು ಬಿಚ್ಕತ್ತಿಯವರ ಹೊಲದಲ್ಲಿದ್ದೀವಿ. ಮತ್ತೆ ಪುಟ್ಟಣ್ಣ ಸಂಗ್ರಾವತಿಯವರು ಕೂಡ ಇದ್ದಾರೆ. ಮಂಜುನಾಥ್ ಮುಡುಗೋಳ್ ಅಂತ ಈ ಪವರ್ Sprayer ಆಪರೇಟರ್, Shaktiman ಕಂಪನಿಯ ವಿಶೇಷವಾದಂತ ಪವರ್ Sprayer ನ ಪರಿಚಯ ಮಾಡ್ತಾ ಇದ್ದೀನಿ. ಇದು UPL ಕಂಪನಿಯವರು ತರಿಸಿದ್ದಾರೆ ಮತ್ತು ರೈತರಿಗೆ ಬುಕ್ಕಿಂಗ್ ಮಾಡೋ ಮುಖಾಂತರ ಸ್ಪ್ರೇ ಮಾಡ್ತಾ ಇದ್ದಾರೆ. ಇದರ ಆಪರೇಟರ್ ಅವರು ಇದ್ದಾರೆ, ಇವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್. ಸರ್, ಎಷ್ಟು ದಿನದಿಂದ ಆಪರೇಟ್ ಮಾಡ್ತಾ ಇದ್ದೀರಿ? ಒನ್ ಮಂತ್ ಇಂದ ಆಪರೇಟ್ ಮಾಡ್ತಾ ಇದ್ದೀವಿ. ಇದರಿಂದ ಎಷ್ಟು ಒಂದು ಒಂದ್ ದಿನಕ್ಕೆ ಎಷ್ಟು ಎಕರೆವರೆಗೂ ಹೊಡಿಬೋದು ಸರ್?
ಒಂದು ದಿನಕ್ಕೆ ಒಂದು ಮೂವತ್ತು ಮೂವತ್ತೈದು ಎಕರೆವರೆಗೂ ಹೊಡಿಬೋದು.
ಮೂವತ್ತು ಮೂವತ್ತೈದು ಎಕರೆವರೆಗೂ ಹೊಡಿಬೋದು. ಟ್ಯಾಂಕ್ ಕೆಪಾಸಿಟಿ ಎಷ್ಟು?
ಟ್ಯಾಂಕ್ ಕೆಪಾಸಿಟಿ ಆರುನೂರು.
ಆರ್ನೂರು. ಇದು ಬಾಡಿಗೆ ಎಷ್ಟು ಬರ್ತದೆ ಸರ್?
ಬಾಡಿಗೆ ಅಂದರೆ ಸರ್ ನಮ್ಗೆ ಅಲ್ಲಿ ಎರಡು ಆಪ್ಷನ್ಸ್ ಐತಿ.
ಹ್ಞೂ
ಇವಾಗ ನಮಗೆ ರೈತರು ಮಳೆ ಮೋಡ ಆಗೈತೆ, ವಾತಾವರಣ ಅದ, ನಾನು ಇವತ್ತು ಎಣ್ಣೆ ಎಷ್ಟೊತ್ತಿದ್ರು ಹೊಡ್ಸ್ಲೇಬೇಕು, ನಾನು ನಾಳೆ ಆದ್ರೆ ಸಿಗಲ್ಲ ಅಂತ ಹಂಗಿದ್ರೆ ಸ್ಪಾಟ್ ಬುಕ್ಕಿಂಗ್ ಅಂತ ಸ್ಪಾಟ್ ಬುಕ್ಕಿಂಗ್ ಅಡ್ವಾನ್ಸ್ ಮಾಡಿದ್ರೆ ಒನ್ ಸಿಕ್ಸ್ಟಿ ಆಗ್ತದೆ.
ಹ್ಞೂ ಹ್ಞೂ
ಬೇಡ, ನಾವು ಇವತ್ತು ಬುಕ್ ಮಾಡಿ ಮೂರು ದಿನ ಬಿಟ್ಟು ಹೊಡ್ಸ್ಬೇಕು ಅಂದ್ರೆ ಹಂಡ್ರೆಡ್ ರುಪೀಸ್.
ಹಂಡ್ರೆಡ್ ರುಪೀಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಗೆ ಅರ್ಜೆಂಟ್ ಬೇಕಂದ್ರೆ ನೂರ ಅರವತ್ತು ರೂಪಾಯಿ ಒಂದ್ ಎಕರೆಗೆ ತಗೊಳ್ತಾರೆ. ಅದೇ ಎರಡ್ ಮೂರ್ ದಿನ ಟೈಮ್ ಕೊಟ್ರೆ, ಬುಕ್ಕಿಂಗ್ ಮಾಡಿದ್ರೆ ನೂರು ರೂಪಾಯಿನಲ್ಲೇ ಒಂದ್ ಎಕರೆ ಹೊಡೆದು ಕೊಡ್ತಾರೆ. ಈ ರೀತಿ UPL ಕಂಪನಿಯವರು ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದೆ ನಮ್ಮ ಭಾಗದ ರೈತರಿಗೆ ಪ್ರತಿಯೊಬ್ಬರಿಗೂ ಇದರಿಂದ ಉಪಯೋಗ ಆಗಿದೆ.
ಎಲ್ಲ ರೈತರಿಗೆ ಇದರಿಂದ ಭಾಳ ಉಪಯೋಗ ಐತಿ.
ಯಾಕಂದ್ರೆ ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ ಇರೋರಿಗೆ ಸ್ಪ್ರೇ ಮಾಡೋದು ತುಂಬಾ ಕಷ್ಟ. ಇಂಥದ್ರಲ್ಲಿ ಒಂದೇ ದಿನದಲ್ಲಿ ಈಸಿಯಾಗಿ ಮೂವತ್ತು ಎಕರೆವರೆಗೂ ಸ್ಪ್ರೇ ಮಾಡಬಹುದು. ಆರ್ನೂರು ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇದೆ ಮತ್ತು ನೀರು ತುಂಬಿಸೋದು ಕೂಡ ಇದೇ ಯಂತ್ರದಿಂದ ನಾವು ನೀರು ತುಂಬಿಸ್ಕೋಬಹುದು. ಮತ್ತೆ ಬೇರೆ ಕೊಡದಿಂದ ಎತ್ತಿ ಹಾಕೋ ವ್ಯವಸ್ಥೆನೇ ಇಲ್ಲ. ಆ ತರ ಆಟೋಮೆಟಿಕ್ ಆಗಿ ಕೊಟ್ಟಿದ್ದಾನೆ. ಮತ್ತು ನೋಡ್ಬೋದು ಇಲ್ಲಿ ಇದಕ್ಕೆ ಇಪ್ಪತ್ತು ನಾಜಲ್ಗಳು ಕೂಡಿಸಿದ್ದಾರೆ. ಆ ಇದು ಹನ್ನೆರಡು ಸಾಲುಗಳು ಕವರ್ ಮಾಡ್ತದೆ. ಒಂದ್ ಸತಿ ಹೋದ್ರೆ ಹನ್ನೆರಡು ಸಾಲುಗಳನ್ನ ಕವರ್ ಮಾಡ್ತದೆ. ಈ ರೀತಿಯಾಗಿ ನಾವು ಆ, ಒಂದ್ ಸತಿ ಹೋಗಿ ಬಂದ್ರೆ ಇಪ್ಪತ್ನಾಲ್ಕು ಸಾಲುಗಳು ಅರ್ಧ ಎಕರೆವರೆಗೂ ಕವರ್ ಆಗ್ತದೆ. ಮತ್ತು ಈ ಟೈರ್ಗಳು ನೋಡ್ಬೋದು, ನಮ್ಮ ಹತ್ತಿ ಹೊಲದ ಸಾಲುಗಳಲ್ಲಿ ಈಸಿಯಾಗಿ ಹೋಗ್ಬೋದು. ಮತ್ತು ಇದನ್ನ ಅರ್ಧ ಫೀಟ್ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಕೂಡ ಮಾಡ್ಬೋದು. ಈ ರೀತಿಯಾಗಿ ನಮ್ಮ ಹೊಲದ ಅಳತೆ ಪ್ರಕಾರ, ನಮ್ಮ ಸಾಲುಗಳ ಅಳತೆ ಪ್ರಕಾರ ಅಡ್ಜಸ್ಟ್ ಮಾಡಿ ಇದರಿಂದ ನಾವು ಸ್ಪ್ರೇ ಮಾಡಬಹುದು. ಇದು ಸಾಮಾನ್ಯವಾಗಿ ಎಲ್ಲಾ ಬೆಳೆಗಳಲ್ಲೂ ಹೊಂದ್ಕೊಳ್ಳೋ ತರ ಇದು ಅಡ್ಜಸ್ಟ್ ಮಾಡಿ ತಯಾರು ಮಾಡಿದ್ದಾರೆ. ಇದು Shaktiman company protector six hundred ಅಂತ. ಇದು ಆರ್ನೂರು ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇದೆ. ಒಂದ್ಸತಿ ಇದಕ್ಕೆ ಫಿಲ್ ಮಾಡಿದ್ರೆ ಮೂರು ಮೂರುವರೆ ಎಕರೆವರೆಗೂ ನಾವು ಸ್ಪ್ರೇ ಮಾಡ್ಕೋಬಹುದು. ಆ ರೀತಿ ಟ್ಯಾಂಕ್ ಕೆಪಾಸಿಟಿನೂ ಕೊಟ್ಟಿದ್ದಾರೆ. ಇದು ಯಾವ ರೀತಿ ಆಪರೇಟ್ ಆಗುತ್ತೋ ನೋಡೋಣ.
ನೋಡಿ ಫ್ರೆಂಡ್, ಎಷ್ಟು ಈಸಿಯಾಗಿ ಸ್ಪ್ರೇ ಮಾಡ್ತದೆ. ಟೋಟಲ್ ಆಗಿ ಆಟೋಮೆಟಿಕ್ ಆಗಿ ಇದರಲ್ಲಿ ವರ್ಕ್ ಆಗ್ತದೆ. ನೋಡಿ, ಬೆಳೆ ಇನ್ನು ಚಿಕ್ಕದಿದೆ, ಆದ್ರೂ ಎರಡು ಕಡೆ ಸ್ಪ್ರೇ ಆಗ್ತದೆ. ಎರಡು ನಾಜಲ್ಲು ಒಂದು ಒಂದೊಂದು ಗಿಡ ಕವರ್ ಮಾಡ್ತದೆ. ಬೆಳೆ ದೊಡ್ಡದಾದಾಗ ಇನ್ನು ಚೆನ್ನಾಗಿ ಇದರಲ್ಲಿ ಅಡ್ಜಸ್ಟ್ಮೆಂಟ್ ಕೂಡ ಮಾಡಿ ಸ್ಪ್ರೇ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಎರಡು ನಾಜಲು ಒಂದು ಬೆಳೆ ಮಧ್ಯೆ ಹೋಗಿ ಆ ಕಡೆ ಈ ಕಡೆ ಎರಡು ಕಡೆ ಸ್ಪ್ರೇ ಮಾಡ್ತದೆ. ಅಂದ್ರೆ ಒಂದು ಸಾಲಿನಲ್ಲಿ ಒಂದು ನಾಜಲು ಎರಡು ಕಡೆ ಭಾಗಕ್ಕೆ ಸ್ಪ್ರೇ ಮಾಡ್ತದೆ. ಈ ರೀತಿಯಾಗಿ ಹನ್ನೆರಡು ಸಾಲುಗಳು ಇದರಲ್ಲಿ ಕವರ್ ಆಗ್ತವೆ.
ಈ ವಿಡಿಯೋವನ್ನು ಯಾವುದೇ ಪೆಸ್ಟಿಸೈಡ್ ಕಂಪನಿಯ ಅಥವಾ ಯಂತ್ರದ ಪ್ರಚಾರಕ್ಕಾಗಿ ಮಾಡಿರುವುದಿಲ್ಲ, ಕೇವಲ ರೈತರ ಮಾಹಿತಿಗೋಸ್ಕರ ಮಾಡಲಾಗಿರುತ್ತದೆ. ಇದರ ಅನುಕೂಲಗಳು ಯಾದಗಿರಿ, ರಾಯಚೂರು, ವಿಜಯಪುರ, ಕಲಬುರಗಿ, ಬಾಗಲಕೋಟೆ, ಧಾರವಾಡ ಜಿಲ್ಲೆಗಳಲ್ಲಿ ಇದರ ಅನುಕೂಲಗಳಿರುತ್ತವೆ. ಇದು ಈ ಜಿಲ್ಲೆಗಳಿಗೆ ಸಂಬಂಧಪಟ್ಟ ರೈತರು UPL ಕಂಪನಿಗೆ ಭೇಟಿ ನೀಡಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಇದನ್ನು ನಮ್ಮ ಶಹಾಪುರ ತಾಲೂಕಿನ ನಾಗರಾಜ್ ಸರ್ ಮ್ಯಾನೇಜರ್ ಅವರ ಹತ್ರ ಇನ್ಫಾರ್ಮೇಶನ್ ಅನ್ನು ತಗೊಂಡು ಈ ವಿಡಿಯೋವನ್ನು ಮಾಡಲಾಗಿದೆ. ನೀವು ಕೂಡ ಇದರ ಅನುಕೂಲವನ್ನು ಪಡೆದುಕೊಳ್ಳಬಹುದು.
ನೋಡಿ, ಇದರಲ್ಲಿ ಒಂದ್ ಸತಿ ಹೋದ್ರೆ ಹನ್ನೆರಡು ಸಾಲುಗಳನ್ನ ಕವರ್ ಮಾಡ್ಬೋದು. ಹೋಗ್ತಾ ಹನ್ನೆರಡು ಸಾಲು, ಬರ್ತಾ ಹನ್ನೆರಡು ಸಾಲು ಅಂದ್ರೆ ಒಂದ್ ಸತಿ ಹೋಗಿ ಬಂದ್ರೆ ಇಪ್ಪತ್ನಾಲ್ಕು ಸಾಲುಗಳು ಹೋಗ್ತವೆ. ಮತ್ತು ಅರ್ಧ ಎಕರೆವರೆಗೂ, ಅರ್ಧ ಎಕರೆಗಿಂತ ಜಾಸ್ತಿನೇ ಕವರ್ ಆಗ್ತದೆ. ಈ ರೀತಿಯಾಗಿ ಒಂದು ದಿನಕ್ಕೆ ಮೂವತ್ತು ಎಕರೆವರೆಗೂ ಇದರಲ್ಲಿ ಸ್ಪ್ರೇನ ಮಾಡಬಹುದು. ಇದರಿಂದ ದುಡ್ಡು ಉಳಿತಾಯ ಆಗ್ತದೆ ಮತ್ತು ಸಮಯನೂ ಉಳಿತಾಯ ಆಗ್ತದೆ. ಕೇವಲ ನೂರು ರೂಪಾಯಿಗೆ ಒಂದು ಎಕರೆ ಅಂತೆ UPL ಕಂಪನಿಯವರು ಇದು ಇದರಿಂದ ಸ್ಪ್ರೇ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಇದು UPL ಒಂದು ಕೆಮಿಕಲ್ ಕಂಪನಿ ಆದ್ರಿಂದ ಇವ್ರ ಹತ್ರನೇ ನಾವು ಕೆಮಿಕಲ್ ಅನ್ನ ಪರ್ಚೇಸ್ ಮಾಡ್ಕೊಂಡ್ರೆ ಪರ್ಚೇಸ್ ಮಾಡ್ಕೊಂಡು ನಾವು ಟೈಮ್ ಡೇಟ್ ಅನ್ನ ಬುಕ್ ಮಾಡಿಸಿದ್ರೆ ಆ ದಿನದಂದು ಬಂದು ಸ್ಪ್ರೇ ಮಾಡಿ ಹೋಗ್ತಾರೆ. ಈ ರೀತಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವು ಫೋನ್ ನಲ್ಲಿ ಡೇಟ್ ಬುಕ್ ಮಾಡಿದ್ರೆ ಈ ಯಂತ್ರದ ಡ್ರೈವರೇ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ನಿಮ್ಮ ಹೊಲಕ್ಕೆ ಬರ್ತಾರೆ. ನೀವು ಕೂಡ ಈ ತರ ವ್ಯವಸ್ಥೆ ಬೇಕಾದ್ರೆ ನಿಮ್ಮ ಸಮೀಪದ UPL ಕಂಪನಿಯನ್ನ ಕಾಂಟ್ಯಾಕ್ಟ್ ಮಾಡಬಹುದು ಮತ್ತು ಇದರ ಸದುಪಯೋಗನ ಪಡ್ಕೊಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ Shaktiman protector six hundred ಯಂತ್ರ ಎಷ್ಟು ಚೆನ್ನಾಗಿದೆ ಅಂತ ನಮ್ಮ ಆಪರೇಟರ್ ಆದಂತ ಮಂಜು ಚನ್ನಪಟ್ಟಣ ಅವರು ಇದ್ರ ಬಗ್ಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಶರಣು ಬಿಚ್ಚಗತ್ತಿ ಅವರು ಕೂಡ ಈ ಹೊಲಕ್ಕೆ ಸ್ಪ್ರೇ ಮಾಡಿಸಿದ್ದಾರೆ. ಅವರ ಅನುಭವವನ್ನು ಕೇಳೋಣ. ಯಾವ ರೀತಿ ಸರ್
ಚಲೋ ಸರ್.
ಇದರಿಂದ ಆರಾಮಾಗಿ ನೀವು ಸ್ಪ್ರೇ ಮಾಡ್ಕೋಬಹುದು, ರೊಕ್ಕನು ಉಳಿತಾವ.
ಆರಾಮ ಆರಾಮ ಆರಾಮಾಗಿ ಸರ. ರೊಕ್ಕ ಉಳಿತಾಯ ಸರ್.
ಹ್ಮ್ ಎಣ್ಣೆ ಹೆಂಗ್ ಬೀಳ್ತದ್ರಿ ಗಿಡಕ್ಕೆ?
ಚಲೋ ಬೀಳುತ್ತೆ ಸರ್. ಹೊಸಾಗಿ ಎಲ್ಲ ಕಡೆಗೆ ಹತ್ತದ, ಎಲ್ಲ ಚಲೋ ಆತ್ ಸರ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿ ನಿಮ್ ಕಡೆನೂ UPL ಕಂಪ್ನಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಯಂತ್ರನ ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತಾರೆ. ನೀವು ಕೂಡ ಇದರ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.